ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Ramya Shetty. Welcome back to my YouTube channel Ramya Shetty Vlogs. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಲಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಇಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತೇನು ವ್ಲಾಗು ಅಂತಂದರೆ ನಾಳೆ ಶಿವರಾತ್ರಿ ಹಬ್ಬ, ಅದಕ್ಕೋಸ್ಕರ ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ. ಅಂದರೆ ತುಂಬ ಏನು ಕ್ಲೀನ್ ಮಾಡೋಕೆ ಹೋಗ್ತಿಲ್ಲ, ದೇವ್ರ ಮನೆ ಒಂದು ಹಾಗೆ ಹಾಲ್ ಅಷ್ಟೇ, ಜಾಸ್ತಿ ಕ್ಲೀನ್ ಮಾಡ್ತಿಲ್ಲ. ಅಂತಂದರೆ ತಿಂಡಿಗೆ ಬಂದು ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ಮಾಡಿದ್ದೀನಿ. ಬೀಟ್ರೂಟ್ ಪಲ್ಯನ ರುಬ್ಬಿ ಮಾಡ್ತಾರೆ, ರುಬ್ಬಿನೂ ಮಾಡ್ತಾರೆ. ಇವತ್ತೇನು ರುಬ್ಬೇನು ಮಾಡ್ತಿಲ್ಲ, ಸುಮ್ಮನೆ ಒಗ್ಗರಣೆ ಕೊಟ್ಟು ಮಾಡ್ತಾ ಇದ್ದೀನಿ. ಆ ರೆಸಿಪಿ ನಿಮ್ಗೆ ತೋರಿಸ್ಕೊಡ್ತೀನಿ ಯಾವ ರೀತಿ ಮಾಡ್ತೀನಿ ಏನೋ ಅಂತ. ಹಾಗೆ ನಮ್ಮ ಮರದೇ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ, ರಮ್ಯಾ ಲೈಫ್ ಸ್ಟೈಲ್ ವ್ಲಾಗರ್ ಅಂತ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಅದಕ್ಕೂ ಇಲ್ಲಿ ಅಂತ ಕೇಳ್ಕೊತೀನಿ. ಯೂಟ್ಯೂಬಲ್ಲಿ ಫೈವ್ ಕೆ ರೀಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ಫೈವ್ ಕೆ ರೀಚ್ ಆಗಲಿ ಅಂತ ಕೇಳ್ಕೊತೀನಿ ನಾನು. ಸೊ ವ್ಲಾಗ್ನ ಹೇಗೆ ಕಂಟಿನ್ಯೂ ಮಾಡ್ತೀನಿ ನೋಡ್ತಾ ಇರಿ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ.
ಒಂದು ಪ್ಯಾನ್ಗೆ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಚಿಟಪಟ ಅಂದಮೇಲೆ ಕಡಲೆಬೇಳೆ ಹಾಕೋತಾ ಇದ್ದೀನಿ. ಕಡಲೆಬೇಳೆ ಜಾಸ್ತಿ ಸೀಸ್ಕೋಬಾರ್ದು, ಲೈಟಾಗಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕು. ನೆಕ್ಸ್ಟು ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಇದಕ್ಕೇನು ಖಾರದ ಪುಡಿ ಆ್ಯಡ್ ಮಾಡಲ್ಲ, ಸೊ ಅದಕ್ಕೋಸ್ಕರ ಹಸಿಮೆಣ್ಸಿನ್ಕಾಯಿ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಕರ್ಬೇವಿನ ಸೊಪ್ಪು ನಮ್ಮ ಗಿಡದಲ್ಲೇ ಬಿಟ್ಟಿದೆ, ತೋರಿಸ್ಕೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಗೆ ಬಿಟ್ಟಿದೆ ಏನೋ ಅಂತ. ಹಾಗೆ ಒಂದು ಮೂರು ಗಡ್ಡೆ ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಈರುಳ್ಳಿ ಬಂದು ಗೋಲ್ಡನ್ ಬ್ರೌನ್ ಬರಬೇಕು, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಬೇಗ ಬೇಯಬೇಕು ಈರುಳ್ಳಿ, ಅದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಬೋದು. ಸ್ವಲ್ಪ ಉಪ್ಪು ಆ್ಯಡ್ ಮಾಡಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಜಾಸ್ತಿ ಆಗೋಕೆ ಹೋಗ್ಬಾರ್ದು ಇವಾಗಲೇ, ಆಮೇಲೆ ಬೀಟ್ರೂಟ್ ಹಿಡಿಯಲ್ಲ, ಸೊ ಅದಕ್ಕೋಸ್ಕರ. ನೆಕ್ಸ್ಟು ಈರುಳ್ಳಿ ಬೆಂದಮೇಲೆ ಇವಾಗ ಬೀಟ್ರೂಟ್ ಹಾಕೋತಾ ಇದ್ದೀನಿ. ಬೀಟ್ರೂಟ್ ಹಾಕಿದ್ಮೇಲೆ ಅಷ್ಟು ನೀರನ್ನು ಆ್ಯಡ್ ಮಾಡೋಕೆ ಹೋಗಬೇಡಿ, ಅದೆಲ್ಲ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಜಾಸ್ತಿ ಏನು ಬಿಡಲ್ಲ, ಲೈಟಾಗಿ ಬಿಟ್ಕೊಳ್ಳುತ್ತೆ ಅಷ್ಟೇ. ಚೆನ್ನಾಗಿ ಹಂಗೆ ಮಿಕ್ಸ್ ಮಾಡ್ತಾನೆ ಇರಬೇಕು. ಅದು ಸ್ವೀಟೆಲ್ಲ ಹೋಗಬೇಕು ಬೀಟ್ರೂಟ್ದು, ಅದಕ್ಕೋಸ್ಕರ. ನೆಕ್ಸ್ಟು ಖಾರ ಎಲ್ಲ ಆಗುತ್ತಲ್ಲ, ಅರ್ಧ ಬೆಂದಮೇಲೆ ಟೇಸ್ಟ್ ನೋಡಬೇಕು ಹೇಗಿದೆ ಏನೋ ಅಂತ. ಖಾರ ಕಡಿಮೆ ಇದ್ದರೆ ಮಾತ್ರ ಆಪ್ಷನಲಾಗಿ ಖಾರದ ಪುಡಿ ಅಷ್ಟೇ. ನೆಕ್ಸ್ಟು ಗಾರ್ನಿಷ್ಗೆ ಅಂದ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಸೊ ನೋಡ್ಬೋದು ಎಷ್ಟು ಸಿಂಪಲಾಗಿ ಮಾಡ್ಬೋದಲ್ವ ಬೀಟ್ರೂಟ್ ಪಲ್ಯ. ನೀವು ಟ್ರೈ ಮಾಡಿ ಹೇಗಿತ್ತು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದ್ರ ಜೊತೆ ಕಾಂಬಿನೇಷನಾಗಿ ಚಪಾತಿ ಮಾಡ್ತಾಯಿದ್ದೀನಿ. ಸೊ ಫೈನಲಾಗಿ ರೆಡಿ. ನನಗಂತೂ ತುಂಬ ಇಷ್ಟ ಅಂತಲೇ ಹೇಳ್ಬೋದು. ಇಲ್ಲಿ ತವಾ ಕೂಡ ಕಾದಿತ್ತು, ಚಪಾತಿ ಮಾಡ್ತಾಯಿದ್ದೀನಿ ಇವಾಗ. ಚಪಾತಿ ಮಾಡೋದು ಯೂಶ್ವಲ್ ಎಲ್ಲರಿಗೂ ಗೊತ್ತು, ಸುತ್ತಮುತ್ತ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸೋದಷ್ಟೇ. ಫೈನಲಾಗಿ ಚಪಾತಿ ಕೂಡ ರೆಡಿಯಾಗಿದೆ. ಇವಾಗ ನಮ್ಮ ಅಣ್ಣಂಗೆ ಟೇಸ್ಟ್ ಮಾಡೋ ಅಂತ ಕೊಡಬೇಕು. ಬೀಟ್ರೂಟ್ ಪಲ್ಯ ಮತ್ತು ಚಪಾತಿ ಸಕ್ಕತ್ತಾಗಿರುತ್ತೆ ಕಾಂಬಿನೇಷನ್, ನೀವು ಟ್ರೈ ಮಾಡಿ.
ಹಾಯ್.
ಹಾಯ್ ಅಂದ್ಬಿಟ್ರೆ ವ್ಲಾಗ್ಗೆ ಬರಲ್ಲ ಗೈಸ್ ಇವನು,
ನೀನು ವ್ಲಾಗ್ ಮಾಡ್ತಾ ನಂಗೆ ಗೊತ್ತಾಗಲ್ಲ,
ಅದಕ್ಕೆ ಬರಲ್ಲ.
ನೀನು ಯಾವಾಗ ಮಾಡ್ತಾ ನಂಗೆ ಏನು ಗೊತ್ತು.
ಹ್ಞೂ ಸರಿ, ಟೈಮ್ ಆಯಿತು, ಹೋಗು ತಿನ್ಕೊಂಡು ಕೆಲ್ಸಕ್ಕೆ ಹೋಗು, ಬಾಯ್.
ಹ್ಞೂ, ಬಾಯ್. ಇಟ್ಸ್ಪಡತ್ತಾಕು.
ನಮ್ಮ ಅಣ್ಣಗೆ ಬೀಟ್ರೂಟ್ ಅಂದ್ರೆ ಆಗಲ್ಲ ಗಾಯ್ಸ್, ಅದಕ್ಕೆ ಜಾಸ್ತಿ ಹಾಕ್ಬಿಡ್ತೀನಿ. ಇಲ್ಲ ಹಾಕು, ಅದಕ್ಕೆ ಹಾಕು, ನನಗಿಷ್ಟ ನೋಡಿ. ಅಷ್ಟೆಷ್ಟು ತಿಂತವನೆ, ಇನ್ನೆಷ್ಟು ಎತ್ತು ಮಡಗ್ದ. Hi mummy.
Hi.
ಏನು ಮಾಡ್ತಿದ್ಯಾ?
ಚಪಾತಿ ಸುಡ್ತವನೆ.
ಈ ಕಡೆ ಬಾ, ನಮ್ಮ ಮರಿ ಮೇಘನ್ ನೋಡೋಣ. ಏನು ಮಾಡ್ತಿದ್ಯಾ ಮೇಘೋ?
ಕುಂತಿದ್ದೀನಿ ಚಪಾತಿ ಸುಡೋದನ್ನ ನೋಡ್ತಾ ಒತ್ತ ನೋಡ್ತಾ.
ನಾನು ಚಪಾತಿ ಎಲ್ಲ ಸುಟ್ಟಿ ಸುಟ್ಟಿ ಹಾಕ್ತಿದ್ರೆ ಇಲ್ಲಿ ಇದೇನಕ್ಕೆ ಹೆಂಗೆ ಸುಟ್ಟು ಹಾಕಿದ್ಯಾ ಅಂತ ಅಂತಾಳೆ ಗಾಯ್ಸ್.
ಅದು ಒತ್ತಾಗ್ತಿರೋದು ಗಾಯ್ಸ್.
ಹ್ಞೂ ನಮ್ಮ ಮೇಘ ಇವತ್ತು ಟೊಮೊಟೊ ಬಾತ್ ಮಾಡೋಳಂತೆ. ಮುಕ್ಕಾಲು ಕೆ ಜಿ ಟೊಮೊಟೊನೇ ಹಾಕ್ಬಿಟ್ಟವಳಂತೆ ಟೊಮೊಟೊ ಬಾತ್ಗೆ.
ಏನ್ ಮಾಡೋಣ, ರೆಸಿಪಿ ಎಲ್ಲ ರಮೇಶ್ ಶೆಟ್ಟಿ ಅವ್ರದ್ದು.
ಹಾಂ, ನಂದಂತೆ. ನಾನು ಹೇಳ್ಬೇಕಾದ್ರೆ ಜಾಸ್ತಿ ಟೊಮೊಟೊನೇ ಹಾಕಲ್ಲ ಅಲ್ವಮ್ಮ ನಾನು.
ಹ್ಞೂ
ನಂಗೆ ಟೊಮೊಟೊ ಅಂತಂದರೆ ಇಷ್ಟ ಇಲ್ಲ ಕಣೆ
ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ, ಅದಕ್ಕೆ ಹಾಕ್ಬಿಟ್ಟೆ.
ಟೊಮೊಟೊ ಬಾತ್ಗೆ ಟೊಮೊಟೊ ಹಣ್ಣು ಹಾಕಬೇಕು.
ಜಾಸ್ತಿ. ಅದನ್ನ ಟೊಮೊಟೊ ಬಾತ್.
ಹ್ಞೂ, ಅದು ಟೊಮೊಟೊ ಬಾತ್ ಐತೆ.
ಹ್ಞೂ ನಂಗೆ ಟೊಮೊಟೊ ಇಷ್ಟ ಇಲ್ಲ, ಓನ್ಲಿ ಮೂರು ಅಷ್ಟೇ. ಆದರೆ ನಮ್ಮ ಮೇಘ ಮುಕ್ಕಾಲು ಕೆ ಜಿ.
ನಾನು ಮೂರ್ ಎತ್ಕೊಂಡಿದ್ದೆ, ಆದ್ರೆ ನಮ್ಮ ಅಮ್ಮ ಮುಕ್ಕಾಲು ಕೆ ಜಿ ಹಾಕ್ತು, ನಾನು ಏನು ಮಾಡಲಿ?
ಹಾಂ, ಅದಕ್ಕೆ ಹಾಕ್ಬಿಟ್ಟೆ. ನಾ ಮೇಘು ನಾಳೆ ಶಿವರಾತ್ರಿ ಹಬ್ಬ ಅಲ್ವಾ, ಅದಕ್ಕೆ ರೆಸಿಪಿ ಕೇಳ್ಕೊತಾಳೆ ಯಾವ ಉಪ್ಪಿಟ್ಟು ಮಾಡೋದು ಏನು ಅಂತ. ಅದಕ್ಕೆ ನಾನಂದೆ ನೀರು ಹಾಕು ರವೆ ಹಾಕು ಅದೇ ಉಪ್ಪಿಟ್ಟು ಐತೆ ಅಂತಂದೆ.
ಅದು ನನ್ನ ಡೈಲಾಗು ಗಾಯ್ಸ್, ನನ್ನ ಡೈಲಾಗ್ ಅವರೇ ರಿಪೀಟ್ ಮಾಡ್ತಾರೆ ನೋಡಿ.
ಹ್ಞೂ
ಹ್ಞೂ
ಇಲ್ಲ ಕಣೆ, ಈರುಳ್ಳಿ, ಮೆಣಸಿಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಉಪ್ಪಿಟ್ಟಾಗಿ ಹುರಿತಾ ಇರ್ತೀಯಲ್ಲ, ಆ ಟೈಮಲ್ಲಿ ಹಾಕು, ಗೊತ್ತಾಯ್ತಾ?
ಇವಾಗೆಲ್ಲ ಕೆಲಸ ಮಾಡಬೇಕು ಗಾಯ್ಸ್. ನೋಡಿ ನಮ್ಮ ಹೇಳ್ಕೊಡ್ತಾ. ಇವಾಗ ನಮ್ಮ ಏನು ಕೆಲಸ ಕೊಟ್ಟವ್ರೆ ಅಂದರೆ ಸ್ನಾನ ಮಾಡ್ಕೊಂಡು ದೇವ್ರ ಫೋಟೋ ಎಲ್ಲ ಕ್ಲೀನ್ ಮಾಡಬೇಕು, ಅದೆಲ್ಲ ಮಾಡಬೇಕು, ಹಾಗೆ ಮನೆಯೆಲ್ಲ ಒರೆಸ್ಬೇಕು. ಸೊ ಇದೆಲ್ಲ ಫಸ್ಟು ಸುಟ್ಟುಬಿಟ್ಟು ತಿಂದುಬಿಟ್ಟು ಆಮೇಲೆ ಮಾಡೋದು. ಅದಕ್ಕೆ ನಮ್ಮ ಮೇಘ ಹೆಲ್ಪ್ ಮಾಡ್ಕೊಡ್ತಾಳಲ್ವ ಮೇಘು, ಅದಕ್ಕೋಸ್ಕರನೇ ಬಂದಿರೋದು ನಮ್ಮ ಮೇಘ ಇವತ್ತು ಮನೆಗೆ.
ಹ್ಞೂ ಹ್ಞೂ
ಬಾಯ್,
ಟಾಟಾ, ಗುಡ್ ನೈಟ್.
ಗುಡ್ ನೈಟಾ? ಗುಡ್ ಮಾರ್ನಿಂಗ್ ಅನ್ನೋಕೆ ಗುಡ್ ನೈಟ್ ಅಂತ ಹೇಳ ಕಣಮ್ಮ.
ಇಲ್ಲ ಇಲ್ಲ ಇಲ್ಲ, ಗುಡ್ ನೈಟ್. ಅದೆಲ್ಲ ಸ್ಲೀಪಿಂಗ್ ಮಾಡ್ತಾರೆ ಈಗ.
ಹ್ಞೂ, ಬಾಯ್. ಏನು ಬರ
ಅಮ್ಮ ಹೆಂಗೈತೆ?
ಚೆನ್ನಾಗೈತೆ.
ಚೆನ್ನಾಗಾಯ್ತಾ? ಇಷ್ಟ ಆಯ್ತಾ? ನೋಡಿ ಗೈಸ್, ನಮ್ಮ ಸಿ ವಿ ಹೋಗ್ತಾ. ಗೈಸ್, ನಮ್ಮ ಸಿ ವಿ ಅವ್ರ ಮನೇಲಿ ಹೋಗ್ಬಿಟ್ಟು ಮೂರು ಮರಿ ಹಾಕೈತೆ.
ಅದು ಸಿಬಿ ನಮ್ದು, ನಿಮ್ದಲ್ಲ. ಅದನ್ನ
ಹೌದಾ?
ನಾವು ನೀನು ಪಾಪುಯಿಂದ ಸಾಕಿಲ್ಲ, ಅದು ಯಾವಾಗಲೂ
ಪಾಪುವಿಂದ ಸಾಕಿರೋದು ನಾವು.
ಹಾಂ,
ನಮ್ಮ ಮನೇಲಿ ಇದ್ದೆ, ಆಮೇಲೆ ನಿಮ್ಮ ಮನೆಗೆ ಬಂದಿದ್ದು.
ಹ್ಮ್ ಹ್ಮ್
ಆಮೇಲೆ ಏನು ಗೊತ್ತಾ, ಅದಕ್ಕೆ ತಲೆ ಕಾಲು ಎಲ್ಲ ನಾವು ಹಾಕಿ ಸಾಕಿರೋದು, ನೀವಲ್ಲ.
ಅದಕ್ಕೆ ಚಿಕನ್ದು
ಆ ದಿನ ಹಾಕೋದ್ ನಾವು.
ಇವ್ರು ಬರೀ ಮೊಸರನ್ನ ಗೈಸ್, ಇರೋ ಬರೀ ಮೊಸರನ್ನ.
ಇಲ್ಲ, ಅದೇ ಹಾಕಿ ಚಿಕನ್ ಹಾಕಿಲ್ಲ ಅಂತ ನಾನು ಕೇಳ್ಬಿಡು, ನನ್ ಕೂಗರೆ ಬತ್ತೆ.
ಹ್ಞೂ, ಕೇಳು ಕೇಳೇ, ಫಸ್ಟ್ ನಾವು ಹಾಕಿರೋದು.
ನೋಡಿ ಗೈಸ್, ವಾದ
ಇಲ್ಲ,
ಹಾಂ,
ವಿವಾದಗಳು ಒಂದು ಕೊತ್ತಿಗೆ.
ನಾವು ನಾವು
ಫಸ್ಟು ನಮ್ಮ ಈ ಕಡೆ ಹಿತ್ಲಲ್ಲಿತ್ತು, ನಾವು ಸಾಕದ್ವಿ.
ಇಲ್ಲ, ಅದು ಪಾಪಣ್ಣವ್ರ ಮನೆದು. ಪಾಪಣ್ಣವ್ರ ಮನೆ ನಾನ್ ತಂದು ಸಾಕ್ತಾ
ಅಯ್ಯೋ
ಹ್ಞೂ, ನೀನು ಸಾಕಬಂದು ಸಾಕ್ದೆ,
ಇರೋದು. ಹಾ, ಇಲ್ಲ, ಬೇಕಾದ್ರೆ ಹೋಗಿ ಪಾಪಣ್ಣನ್ ಕೇಳಿ, ನವಿಲ್ನ ಕೊಟ್ಟಿರೋದು ನನ್ಗೆ.
ಲೇ, ಇದು ಸಿವಿದು ಫೋಟೋ ತೋರಿಸ್ತಾ ಇದ್ರೆ ಮರಿದು
ಸಿಬಿ ಮರಿದ ತೆಗ್ದಿಲ್ಲ ಅನ್ಸುತ್ತೆ, ನೋಡ್ತೀನಿ.
ತೆಗ್ದಿಲ್ಲ.
ತೆಗ್ರ ಕಳಿಸೋ ಮೇಲೆ ನನಗೆ.
ಫೈನಲಾಗಿ ದೇವ್ರ ಮನೆ ಕೆಲಸ ಎಲ್ಲ ಮುಗೀತು. ಸೊ ನೋಡ್ಬೋದು ಇವಾಗಲೇ ದೇವ್ರ ಫೋಟೋ ಎಲ್ಲ ಒರೆಸಿ ನೀಟಾಗಿ ಬಟ್ಟೆ ಎಲ್ಲ ಇಕ್ಕಿದ್ದೀನಿ. ಸೊ ನಾಳೆ ಎದ್ದು ಬರೀ ಪೂಜೆ ಮಾಡೋದೊಂದು ಬಾಕಿ. ಫೈನಲಾಗಿ ಎಲ್ಲ ಕೆಲಸ ಮುಗೀತು. ಸೊ ಸುಸ್ತಾದಾಗ ಈ ಥರ ಸ್ಟ್ರಾಂಗಾಗಿ ಟೀ ಮಾಡ್ಕೊಂಡು ಕುಡಿದ್ರೆ ಒಂಥರ ಎನರ್ಜಿ ಬಂದಂಗೆ ಆಗುತ್ತೆ. ಸೊ ಅದಕ್ಕೋಸ್ಕರ ಇವಾಗ ಟೀ ಮಾಡ್ತಾಯಿದ್ದೀನಿ. ಟೈಮ್ ಬಂದು ನೋಡ್ಬೋದು ಮೂರು ಗಂಟೆ ಆಗಿದೆ. ಇವಾಗ ಟೀ ಮಾಡ್ಕೊಂಡು ಕುಡಿತಾ ಇದ್ದೀನಿ. ನಂಗೆ ಆಲ್ ಟೈಮ್ ಫೇವ್ರೇಟ್ ಅಂತಲೇ ಹೇಳ್ಬೋದು ಟೀ. ತಲೆನೋವು ಬಂದಾಗ, ಸುಸ್ತಾದಾಗ ಕುಡಿದ್ರೆ ಸಾಕು ಎನರ್ಜಿ ಬಂದಂಗೆ ಆಗುತ್ತೆ.
ಗೈಸ್, ನಮ್ಮ ಗಿಡದಲ್ಲೇ ಬಿಟ್ಟರೆ ಕನಕಾಂಬ್ರ ಹೂವು ಅಲ್ಲೂ ಬಿಟ್ಟಿದೆ, ಇಲ್ಲೂ ಬಿಟ್ಟಿದೆ. ಇದೆಲ್ಲ ಕುಯ್ಬೇಕು ಇವಾಗ. ಹಾಗೆ ಮೆಣಸು ಸೊಪ್ಪು ನೋಡಿ ಎಷ್ಟೊಂದು ಬಿಟ್ಬಿಟ್ಟಿದೆ. ನೀರು ಚೆನ್ನಾಗಿ ಬಿಟ್ಟರೆ ಚೆನ್ನಾಗಿ ಫಲ ಫಲ ಅಂತ ಆಗುತ್ತೆ. ಅಲ್ಲೂ ಬಿಟ್ಟಿದೆ ಕನಕಾಂಬ್ರ ಹೂವು, ವೀಳ್ಯದೆಲೆ ಗಿಡ, ಹಾಗೆ ಕರ್ಬೇವಿನ ಸೊಪ್ಪು ಗಿಡ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಇವಾಗ ಚಿಗುರು. ಫಸ್ಟ್ ಇವೆಲ್ಲ ಕುಯ್ಬೇಕು ಇವಾಗ. ಕುಯ್ದ್ಬಿಟ್ಟು ಸಿಗ್ತೀನಿ. ಹಾಗೆ ಅಲೋವೆರಾ ಗಿಡ ಕೂಡ ಐತೆ ನಮ್ಮಲ್ಲಿ. ನುಗ್ಗೆ ಸೊಪ್ಪು ಗಿಡ ಎಲ್ಲ ಮಾರ್ಬಿದ್ದೋಯ್ತು, ಅದಕ್ಕೋಸ್ಕರ ಎಲ್ಲ ಕಟ್ ಮಾಡ್ತಿದ್ರ ನಮ್ಮಮ್ಮ. ಇಷ್ಟೇ ಗೈಸ್ ನಮ್ಮ ಗಾರ್ಡನ್. ಸೊ ನೋಡ್ಬೋದು ಇಷ್ಟು ಹೂವು ಬಿಟ್ಟಿದೆ, ಇದನ್ನ ಕಟ್ಟಬೇಕು ಇವಾಗ.
ಗೈಸ್, ಮನೆಯಲ್ಲಿ ಎಂಥ ಅನಾಹುತ ಆಯಿತು ಅಂತಂದರೆ ಅದಕ್ಕೆಲ್ಲ ಕಾರಣ ನಮ್ಮ ಅಣ್ಣನೇ
ಹಾಂ,
ಅಲ್ವಾ ಧ್ರುವ?
ನಾನೇ ಕಾರಣ ಏನಾಗಿತ್ತು ಅಂದರೆ ದೀಪದ್ದು ಸ್ವಿಚ್ ಆಫ್ ಆಗಿತ್ತು.
ಏನಾಗಿತ್ತೇಳು ಗಾಯ್ಸ್? ಇದು ಐರನ್ ಮಾಡೋಕೆ ಎತ್ಕೊಂಡೆ ಒಂದು ಹಾಕಿದ ಕೂಡಲೇ ಮನೆ ಲೈಟೆಲ್ಲ ಆಫ್.
ಅಷ್ಟು ನೋಡಿ, ಡ್ಯಾಮೇಜ್ ಆಗೈತೆ, ಒಂದಕ್ಕೊಂದು ಟಚ್ ಆಗೈತೆ.
ನನಗೇನು ಗೊತ್ತಾ, ನೋಡಲಿಲ್ಲ, ತಗೊಂಡೋಗಿ ಹಾಕದೆ ಹಾಕದೆ ಅದು ಹೊರಟ್ರೆ ಅದು ಆಫೇ ಆಗೋಯ್ತು ಗಾಯ್ಸ್.
ನೋಡ್ಕೋಬೇಕೆಲ್ಲ.
ಇವಾಗ ನಮ್ಮಣ್ಣ ರೆಡಿ ಮಾಡ್ತವನೆ, ರೆಡಿ ಮಾಡಿ ಅದು ಐದು ನಿಮಿಷ ರೆಡಿ ಮಾಡ್ಕೊಟ್ಬಿಡ್ತಾನೆ ನಮ್ಮಣ್ಣ, ಯೋಚನೆ ಏನಿಲ್ಲ ನಮಗೆ. ಪ್ಲೆಗ್ ಅಲ್ವಾ ಇದು?
ಟೂ ಪಿನ್.
ಹಾಂ, ಟೂತ್ ಪಿನ್ ಅಂತೆ guys.
Two pin ಅಲ್ಲ, two pin.
Two pin two pin ready ಮಾಡ್ತಾವೆ ನಮ್ಮ ಅಣ್ಣ ಈಗ ಕುತ್ಕೊಂಡು. ಪಾಪ ಅವ್ನು ಕೆಲಸ ಮಾಡ್ತಿದ್ದಾನ, ಕರ್ಸ್ಕೊಂಡು ಮಾಡಿಸ್ತವನಿ. ಒಂದು ನಿಮಿಷಕ್ಕೆ ಭಯನೇ ಆಗೋಯ್ತು ಗಾಯ್ಸ್. ಆಮೇಲೆ ಇಲ್ಲಿ ಇದು ಆನ್ ಮಾಡು ಅಂತ ಅಂತಿದ್ದಾನೆ, ಆನ್ ಮಾಡೋಕೆ ಭಯಪಟ್ಟೆ. ಆಮೇಲೆ ಕಷ್ಟಪಟ್ಟು ಎತ್ತಿದೆ ಮೇಲೆ ಬಟನು, ಸೊ ಲೈಟ್ ಆನ್ ಆಯಿತು. ಐರನ್ ಮಾಡೋಕ್ಕಂತ ಅಲ್ಲೇ ಇಟ್ಟಿದ್ದೆ, ಅಲ್ಲಿ ಪ್ಲೆಗ್ಗಿಂದಂಗೆ ಆಗಿದೆ ಅಷ್ಟೇ ಗೈಸ್. ಏನ ಚಿಕ್ಕ ಚಾಕು ನೋಡಿ ಗೈಸ್, ನಮ್ಮ ಅಣ್ಣ ಬಂದ, ಅದೇ ಎತ್ಕೊಂಬ ಇದೇ ಎತ್ಕೊಂಬ ಅಂತಂತಾನೆ.
ಚಿಕ್ಕ ಚಾಕು.
ಚಾಕು ಎತ್ಕೊಂಡು ಈಗ ಹೋಗ್ಬೇಕು ನಾವು. ಅಂಗಡಿಗೆ ಹೋದ್ರೆ ಎಷ್ಟಾಗತ್ತಾರ?
ಏನೇ ತಗೋತಾರ ಕೊಡು.
ಹ್ಞೂ, ಅಂಗಡಿಗೆ ಹೋಗಿ ಇದು ಡ್ಯಾಮೇಜ್ ಆಗೈತೆ ಅಂತಂದರೆ
ಒಂದು ಇಪ್ಪತ್ತ್ಮೂರು ರೂಪಾಯಿ ತಗೋತಾರೆ.
ಇಪ್ಪತ್ತು ಮೂವತ್ತು ರೂಪಾಯಿ ಮಿಚ್ಚ. ನೋಡಿ ಗೈಸ್, ಮಾಡ್ತಾನೆ ನಮ್ಮ ಅಣ್ಣ ಇಲ್ಲಿ.
ಬೇರೆ ಇಲ್ವಣ್ಣ ಚಾಕು?
ಚೂ ಅದು ಹಿಂಗೆ ಹಿಂಗೆ ಹ್ಞೂ ಹಂಗೆ ಅದು ಕೊಡ್ಲ ದೊಡ್ಡದು
ಬೇರೆ ಇಲ್ವಾ? ಕೊಡು. ಹ್ಞೂ.
ಬೈತಾನೆ ಗೈಸ್. ಇದು ಬಂದು ನಾವು ತರಕಾರಿ ಕಟ್ ಮಾಡೋ ಚಾಕು, ಇದು ಕೊಡ್ತಾ ಇದ್ದೀನಿ. ಪಾಪ ಕೆಲಸ ಮಾಡ್ತಾನೆ, ಮಾಡಲಿ ಬಿಡಿ.